ಯಾರು ಗೃಹಸ್ಥರಾದ್ರೆ ಏನಾಯ್ತು? ಅಮೇರಿಕಾದವರು ಗೃಹಸ್ಥರಾದರೂ ಇದು ಮಾಡಬೇಕು, ಇಂಗ್ಲೆಂಡ್ದವರು ಗೃಹಸ್ಥರಾದರೂ ಇದನ್ನು ಮಾಡಬೇಕು, ಭಾರತದಲ್ಲಿದ್ದರೂ ಮಾಡಬೇಕು. ಯಾಕೆ? ಇದರ ಮೇಲೆ ನಮ್ಮ ಧರ್ಮ ನಿಂತದೆ, ಇದರ ಮೇಲೆ ನಮ್ಮ ಜೀವನದ ಸೌಂದರ್ಯ ನಿಂತದೆ. ಇದ ನಮ್ಮ ಬದುಕಿಗೆ ಒಂದು ಬಗೆಯ ಸಂತೋಷ ತಂದು ಬದುಕನ್ನು ಸಂತೋಷದಿಂದ ತುಂಬೋದಿದು. ಅದನ್ನು ಆಕೆ ಹೇಳ್ತಾ ಹೇಳ್ದಾಳ, ನೋಡಿ ಸ್ವಲ್ಪ ಆಲೋಚನಾ ಮಾಡಿ, ನೀವು ಒಂದು ವೇಳೆ ಆಚರಣೆ ಮಾಡದೇ ಇದ್ರೆ ಏನು ಹಾನಿಯಾದೀತು ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಬದುಕ ನಮಗೆ ಸಂತೋಷ ಕೊಡಬೇಕಾದ್ರೆ ಕೆಲವು ಸಂಗತಿಗಳದಾವ. ಆಶಾ, ಪ್ರತೀಕ್ಷಾ, ಸಂಗತ, ಸೋನೃತ, ಚೇಷ್ಟ. ಐದು ಬಹಳ ಸುಂದರವಾದ ಮಾತುಗಳನ್ನು ಆಕೆ ಹೇಳ್ತಾ ಇದ್ದಾಳೆ. ಸೋನೃತ ಹೇಳಿಲ್ಲ, ಸೋನೃತ ನಿನ್ನೆ ನೋಡಿದೆ. ಸೋನೃತ ಚಲೋ ಮಾತಾಡಬೇಕು, ಬರ್ರಿ ಕೂಡ್ರಿ ಅಂತ ಕರಿಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಎಷ್ಟು ಚೆನ್ನಾಗಿ ಇಷ್ಟ ಮುಗಿತು. ಇದ ಆಚರಣೆ ಎಷ್ಟು ಸುಲಭವಾಗಿ ಬಸವಣ್ಣವ್ರು ಹೇಳಿದ್ರು. ಅದನ್ನೇ ಶ್ಯಾಮಲಾದೇವಿ ಸೋನೃತ. ಮಾತು ಹೆಂಗಿರಬೇಕಂದ್ರೆ ಬಹಳ ಸವಿ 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 ಸತ್ಯಯುಕ್ತವಾಗಿರಬೇಕು ಅಂಥ ಮಾತು. ಆ ಬದುಕಿನಲ್ಲಿ ನಾವು ಅಂಥ ಮಾತುಗಳನ್ನು ಬಳಸ್ತಾ ಇದ್ರೆ ನಮ್ಮ ಬದುಕು ಸ್ವಲ್ಪ ಮಧುರ ಆಗ್ತದೆ. ಇಲ್ಲದೇ ಇದ್ರೆ ಕಹಿ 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 ಆಗ್ತದೆ. ಯಾಕೆ? ಜನತೆಯ ಜನರೊಂದಿಗಿರುವಂಥ ನಮ್ಮ ವ್ಯವಹಾರಗಳು ಕಹಿ ಆದವು ಅಂದ್ರೆ ನಮ್ಮ ಬದುಕ ಕಹಿ ಆಗ್ತದೆ. ಎಲ್ಲರೂ ನಮ್ಮನ್ನ ತಿರಸ್ಕಾರ ಮಾಡಿದರೆ ನಾವು ಎಷ್ಟು ಸಂಪಾದನೆ ಮಾಡಿದ್ರೇನು, ನಾವು ಸಂತೋಷ ಪಡೋದು ಹೆಂಗೆ ಸಾಧ್ಯ? ನಮ್ಮ ಮನ್ಯಾಗ ಎಲ್ಲ ಅದ ಅಂತ ನಾವು ಇಟ್ಟುಕೊಂಡ್ರೂ ಕೂಡ ಅಷ್ಟ್ರ ಮ್ಯಾಲಿಂದ ನಮಗೆ ಸಂತೋಷ ಹೆಂಗಾಗ್ತದೆ, ಸುಖದ ಜೀವನ ಹೆಂಗ ನಡೆಸಲಿಕ್ಕೆ ಸಾಧ್ಯದ ಹೇಳಿ? ಆದ್ದರಿಂದಲೇ ಆಕೆ ಹೇಳ್ತಾಳೆ, ಎಲ್ಲರೂ ಕೂಡ ಒಂದಿಷ್ಟು ಸೋನೃತ, ಚಲೋ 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 ಮಾತಾಡೋದು, ಮನೆ ಒಳಗಾಗಲಿ ಮನೆ ಹೊರಗಾಗಲಿ. ಚಲೋ ಅಂದ ಕೂಡಲೇ ಬಹಳ ವ್ಯಾಕರಣ ಪದ್ಧತಿಯಲ್ಲಿ ಕಾವ್ಯಮಯವಾಗಿ ಅಂತಲ್ಲ.
ನೀವು ಬೈದರೂ ಸರಿ, ಅದರೊಳಗೆ ಪ್ರೇಮದ ಭಾವ ಇರಬೇಕಾಗ್ತದೆ, ಸದ್ಭಾವ ಇರಬೇಕು. ಭಾವಯುಕ್ತವಾಗಿ ಸದ್ಭಾವಯುಕ್ತವಾಗಿ ಮಾತುಗಳಿದ್ದು ಅಂದ್ರೆ ಅಂಥದಕ್ಕೆ ಸೂನೃತ, ಅಂಥ ಮಾತುಗಳನ್ನ ಆಡಬೇಕು. ಅದಕ್ಕೆ ಬಸವಣ್ಣವರು ಅವ್ರು ಹೇಳಿದರು, ಅಯ್ಯ ಎಂದರೆ ಏನ್ ಹೇಳಿದ್ರು? ಸ್ವರ್ಗ ಅಂತ ಹೇಳಿದ್ರು. ಬರೇ ಇವ್ರೇನ್ರ ಹೇಳಿದಾರ, ಅವ್ರು ಹಂಗೆ ಹೇಳಿಲ್ಲ. ಅಯ್ಯ ಅನ್ನಿ ಸ್ವರ್ಗನೇ. ಸ್ವರ್ಗನೇ ಅಂದ್ರೆ ವಾದ ಅಂತಲ್ಲ, ಸ್ವರ್ಗ ಸೌಖ್ಯ. ನೀನಿರುವಲ್ಲೇ ಸ್ವರ್ಗ ನಿರ್ಮಾಣ ಆಗ್ತದ. ಎಲ್ಲವೋ ಅಂತಂದೆ ನರಕ ನಿರ್ಮಾಣ ಆಗ್ತದೆ. ನಮ್ಮ ಕೈಯೊಳಗದ ಸ್ವರ್ಗ ನಿರ್ಮಾಣ ಮಾಡೋದು, ನರಕ ನಿರ್ಮಾಣ ಮಾಡೋದು ನಮ್ಮ ಕೈಯೊಳಗದ. ಎಲ್ಲೋ ನಿರ್ಮಾಣ ಆಗ್ಯಾವಂತಲ್ಲ, ನಮ್ಮ ಕೈಯೊಳಗೆ. We are we are able to create heaven and hell. ನಾವು ಅದನ್ನು ಮಾಡಬಲ್ಲೆವೆ. ಮನಸ್ಸ ಮಾಡಿದರೆ ಸ್ವರ್ಗ ಮಾಡಬಲ್ಲೆವಿ, ಮನಸ್ಸ ಮಾಡಿದರೆ ನರಕ ಮಾಡಬಲ್ಲೆವಿ. ಜಗತ್ತನ್ನ ನಾವು ಮಾಡ್ತೇವೆ ಅಷ್ಟೆ. ಅಯ್ಯ ಅಂತ ಬಳಸಿದರೆ ಸ್ವರ್ಗ ತಯಾರಾಗ್ತದೆ, ಎಲ್ಲವೋ ಅಂತ ಕರೆದರೆ ನರಕ ತಯಾರಾಗ್ತದೆ. ನಾಲಿಗೆ ಮೇಲೆ ಅವಲಂಬಿಸದ ಸ್ವರ್ಗ ನರಕ, ನಾಲಿಗೆ ಮ್ಯಾಲ. ಆದ್ದರಿಂದ ಶ್ಯಾಮಲಾದೇವಿ ಹೇಳ್ತಾಳೆ, ಮನೆಯೊಳಗೆ ನಾವಿರುವವರು ಹೆಂಗಿರಬೇಕು ಅಂದ್ರೆ ಸೂನೃತ, ಮನ್ಯಾಗ ಛಲೋ ಛಲೋ ಭಾಷೆ ಬಳಸಬೇಕಾಗ್ತದೆ. ಯಾಕೆ ನಾಳೆ ಮಕ್ಕಳು ಮನೆಯಿಂದ ಹೊರಗೆ ಬಿದ್ರು ಅಂದ್ರೆ ಮನೆಯೊಳಗಿನ ಭಾಷಾನೇ ಹೊರಗೆ ಒಯ್ತಾರೆ. ಅಯ್ಯ ಅಂತ ಒಳಗೆ ಬಳಸ್ತಿದ್ದೇವೆ ಅಂದ್ರೆ ಅಯ್ಯ ಅಂತ ಬೈತಾರೆ ಹೊರಗೆ. ಎಲ್ಲವೋ ಅಂತ ಮನ್ಯಾಗಿತ್ತು ಅಂದ್ರೆ ಎಲ್ಲವೋ ಅಂತ ಹೊರಗೆ ಒಯ್ತಾರೆ. ಹೊರಗೆ ಏನು ಒಯ್ತಾರೆ ಅದನ್ನು ಅವ್ರು ನಿರ್ಮಾಣ ಮಾಡ್ತಾರೆ. ಅಯ್ಯ ಅಂತ ಹೋದ್ರೆ ಸ್ವರ್ಗ ನಿರ್ಮಾಣ ಮಾಡ್ತಾರೆ, ಎಲ್ಲವೋ ಅಂತ ಒಯ್ದರೆ ನರಕ ನಿರ್ಮಾಣ ಮಾಡ್ತಾರೆ. ನಾವೇ ನಮ್ಮ ಮಕ್ಕಳೇ ಹೊರಗೆ ಜಗತ್ತನ್ನು ನಿರ್ಮಾಣ ಮಾಡ್ತಾರೆ. ಆದ್ದರಿಂದ ಮನೆ ಒಳಗೆ ಮನೆ ಹೊರಗೆ ಗೃಹಸ್ಥನಾದವ ಬಹಳ ಜಾಗರೂಕತೆಯಿಂದ ಆತ ಭಾಷೆಯನ್ನ ಬಳಸಬೇಕು. ಸುನೃತ, ಅದ್ರಾಗ ಸತ್ಯ ಇರಬೇಕು, ಮುಕ್ತತಾ ಇರಬೇಕು. ಸತ್ಯ ಇರಬೇಕು, ಮನಮುಕ್ತತಾ ಇರಬೇಕು, ಮನಸಾ ಹೇಳ್ತಾ ಇರಬೇಕು, ಹೃದಯಾರೇ ಹೇಳ್ತಾ ಇರಬೇಕು. ಅದರಲ್ಲೇ ಮುಕ್ತತಾ, ಮನಸ್ಸು ಮುಕ್ತವಾಗಿರೋದು, ಮನಸ್ಸು ತೆರೆದುಕೊಂಡಿರೋದಷ್ಟೇ. ಆ ಬಳಿಕ ಹೇಳ್ತಾಳೆ ಇಷ್ಟ, ಇಷ್ಟಂ.
ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಇಷ್ಟ ಅಂದರೆ ಆರಾಧನಾ. ತಾವು ನೋಡಿರಲ್ಲ, ಆರಾಧನಾ. ಜೀವನ ಅಂದರೆ ಆರಾಧನಾಗಿರಬೇಕು. ಬಹಳ ಗಂಭೀರವಾಗಿ ಎಲ್ಲ ಬದುಕೋದು, ಹಸನ ಹಸನಾಗಿ ಒಂದು ಜೀವನ ಅಂದ್ರೆ ಒಂದು ಹಬ್ಬ ಹಬ್ಬ ಹಬ್ಬದಂಗಿರಬೇಕು. ಜೀವನ ಅಂದ್ರೆ ಒಂದು ಸುಂದರವಾದ ಹಬ್ಬ. ಮನೆ ಯಾಕೆ ಕಟ್ಕೋತೇವಿ? ಇಷ್ಟೆಲ್ಲ ಸಂಪಾದನೆ ಯಾಕೆ ಮಾಡ್ತೇವಿ? ಯಾಕೆ? ಮನೆಯೊಳಗೆ ಒಂದು ಬಗೆಯ ವಾತಾವರಣ ಇರಬೇಕು, ಸವಿ ಸವಿಯಾದ ವಾತಾವರಣ ಇರಬೇಕು, ಮನಸ್ಸಿಗೆ ಒಪ್ಪುವಂಥ ವಾತಾವರಣ ಇರಬೇಕು. ಅದಕ್ಕಾಗಿ ಎಲ್ಲ ಮಾಡೋದು. ಬಹಳ ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲ ತಂದು ಮನೆಯೊಳಗೆ ಹಾಕಿದ ಮಾತ್ರಕ್ಕೆ ಏನಾದರೂ ಆಗ್ತದೇನು? ಏನಾಗ್ತದೆ? ಮನೆ ತುಂಬ ವೀಣಾ ತಂದು ಹಾಕ್ಕೊಂಡಾನ, ಮನೆ ತುಂಬ. ಆ ವೀಣಾ ಇಟ್ಲಿಂದ ತಂದಾನ, ಈ ವೀಣಾ ಜಪಾನ್ದಿಂದ ತಂದಾನ, ಒಂದೂ ಬಾರ್ಸಿಲ್ಲ, ಬಾರ್ಸಾಕ ಬರಂಗ ಇಲ್ಲ. ಬರೇ ಮನೆ ತುಂಬ ಹಾಕ್ಯಾನ. ಹಿಂಗ ತಗೊಂಡು ಏನ್ ಮಾಡೋದು? ಒಂದು ವೀಣಾ ಆದರೂ ಸರಿ ಹಿಂಗ ಮೀಂಟಿ ಬಿಟ್ರೆ ಮನೆಯೊಳಗ ಧ್ವನಿ ತುಂಬ್ತದೆ, ಮನೆ ಮಧುರ ಆಗ್ತದೆ. ಅಂಥ ಕಲ ವಸ್ತು ಮಹತ್ವದ್ದಲ್ಲ, ಬಾರಿಸಬೇಕು, ಒಂದಿಷ್ಟು ಹಿಂಗ ಇರಬೇಕು. ಎದೆ ಅನ್ನೋ ಆ ವೀಣೆಯನ್ನ ಸ್ವಲ್ಪ ಹಿಂಗ ಮೀಂಟುತ್ತಾ ಇರಬೇಕು. ಭಾವನೆಗಳು, ಆರಾಧನಾ ರೂಪವಾದ ಭಾವನೆಗಳು. ನಾವಲ್ಲ ಜಗತ್ತಿನಾಗ, ನಾವಷ್ಟೇ ಅಲ್ಲ ಇಲ್ಲಿರೋರು, ನಾವೇ ಎಲ್ಲ ಜಗತ್ತಿನ ಕೇಂದ್ರವೂ ಅಲ್ಲ. ಎಷ್ಟೋ ಸಲ ನಾವು ತಪ್ಪು ತಿಳ್ಕೋತೇವಿ, ಜಗತ್ತಿರೋದೆಲ್ಲ ನಮಗಾಗಿ ಅಂತ, ಪ್ರಾಣಿ ಪ್ರಪಂಚ ಇರೋದೆಲ್ಲ ನಮಗಾಗಿ ಅಂತ. ನಮಗಾಗೇನೆ ಇದ್ದಿದ್ರೆ ಅಷ್ಟು ಕೋಟಿ ವರ್ಷದ ಹಿಂದೆ ಯಾಕಿರ್ತದ್ದು? ಮನುಷ್ಯ ಮೊನ್ನೆ ಬಂದಾನ, ಒಂದು ಹತ್ತೆಂಟು ಲಕ್ಷ ವರ್ಷದ ಹಿಂದೆ ಬಂದಾನ. ಪ್ರಾಣಿಗಳು ಬಂದು ನೂರ ಐವತ್ತು ಕೋಟಿ ವರ್ಷ ಆಗ್ಯಾವ. ಆನಂದವಾಗೇನೆ ಈ ಭೂಮಂಡಲದೊಳಗೆ ವಾಸಿಸಿ ಜೀವಿಸಿದಾವ ಅಷ್ಟು ವರುಷ. ಆಕಾಶದಲ್ಲಿ ಪಕ್ಷಿಗಳ ಹಾರ್ಯಾವ, ಸಮುದ್ರದಾಗ ಮೀನುಗಳು ಈಶಾವ, ಕಾಡಿನೊಳಗೆಲ್ಲ ಪ್ರಾಣಿಗಳು ಓಡಾಡ್ಯಾವ. ಅಷ್ಟೆಲ್ಲ ಈಗ ಮನುಷ್ಯ ಸುಮ್ಮನೆ ಅಕಸ್ಮಾತ್ ಮಂಗ ಹೋಗಿ ಮನುಷ್ಯ ಆದ ಅಂತ ಹೇಳ್ತಾರೆ. ಮಂಗನ ಸಲುವಾಗಿ ಏನು ಈ ಜಗತ್ತ?
ಹಾಗೆ ಮನುಷ್ಯನ ಸಲುವಾಗಿ ಏನು ಜಗತ್ತ? ಜಗತ್ತು ಎದಕ್ಕದ ಅಂದ್ರೆ ನಾವು ಸಂತೋಷ ಪಡ್ಲಿಕ್ಕೆ ಇಲ್ಲಿ ಅವಕಾಶ ಅದ ಅಂತ ನಾವು ಜಗತ್ತನ್ನ ಇಟ್ಟುಕೊಳ್ಳೋದಷ್ಟೆ. ನಮಗೆ ಆನಂದ ಆಗ್ತದ, ಹಂಗೆ ನಾವು ಬದುಕೋದು ನಮ್ಮ ಸಲುವಾಗಿ ಅಂತ ತಿಳ್ಕೋಬಾರದು. ಎಲ್ಲವೂ ನಮಗ ಸ್ವಲ್ಪ ನಿಸರ್ಗ ಕೊಡಮಾಡ್ಯದ, ಒಂದಿಷ್ಟು ಅವಕಾಶ ಕೊಟ್ಟದ ನೋಡೋದಕ್ಕೆ, ಒಂದಿಷ್ಟು ಅವಕಾಶ ಕೊಟ್ಟದ ಅದನ್ನ ಸವಿಯೋದಕ್ಕ. ಆದ್ದರಿಂದ ನಾವು ಈ ನಿಸರ್ಗಕ್ಕ, ನಿಸರ್ಗ ದೈವತೆಗೆ ಅಥವಾ ದೇವನಿಗೆ ನಾವು ಕೃತಜ್ಞತಾ ವ್ಯಕ್ತ ಮಾಡಬೇಕು. ಭಾವದು ಸುಂದರ ಭಾವ, ಸುಸಂಸ್ಕೃತ ಭಾವ. ಯಾರು ಒಂದಿಷ್ಟ ಮಾಡಲಿ, ಪರದೇಶದಾಗ ಮಾಡೋದಲ್ಲೇನು, ಎಷ್ಟು ಎಷ್ಟು ಚಲೋ ಅಂತ. ಒಂದಿಟ್ಟೇನರೇ ಮಕ್ಕಳೇ ಇರಲಿ, ಒಂದು ತಂಬಿಗೆ ನೀರು ಹಿಂಗೆ ತಂದು ಕೊಟ್ರೆ thank you ಅಂತಾರೆ. ಇಲ್ಲ ಸ್ವಲ್ಪ ಅವಾಗ ಏನ್ರೆ ಕೈ ಮುಟ್ಟಿತು ಅಂದ್ರೆ ಸಾರಿ ಅಂತಾರೆ. ಎಷ್ಟು ಮಸ್ತ್ ಅದಾರ, ಮತ್ತು ಅವರೆಲ್ಲ ತಿಳ್ಕೊಂಡಾರಂತಲ್ಲ, ಹಂಗಂತ ರೂಢಿ ಆಗ್ಯದ ಅಷ್ಟು. Thanks ಅಂದ್ರೇನು? ಧನ್ಯವಾದಪ್ಪ, ನೀನು ಒಂದಿಷ್ಟು ಕಪ್ಪ ನೀರ ಕೊಟ್ಟಿ ಧನ್ಯವಾದ ಅಂತ ಹೇಳ್ತೇವಿ. ಈ ಧನ್ಯವಾದ ಹೇಳೋದೇ ಇದು ಧರ್ಮ, ಇದ ಆರಾಧನಾ, ಪೂಜಾ. ಒಂದು ಬ ಒಬ್ಬ ಹುಡುಗನಿಗೆ ಒಂದು ಕಪ್ ನೀರು ಕೊಟ್ರೆ ಧನ್ಯವಾದ ಹೇಳ್ತೇವಿ. ಇಷ್ಟ ಆಯುಷ್ಯ ಕೊಟ್ಟದಲ್ಲ ನಿಸರ್ಗ, ಇಷ್ಟೆಲ್ಲ ಜನರನ್ನ ಕೊಟ್ಟದಲ್ಲ ನಿಸರ್ಗ, ಇಲ್ಲೇನು? ಇಷ್ಟೆಲ್ಲ ಅನುಭವ ಮಾಡಿಕೊಳ್ಳಲಿಕ್ಕೆ, ಜೀವನವನ್ನ ಸುಖದ ಅನುಭವದಿಂದ ತುಂಬೋದಕ್ಕಾಗಿ ಎಲ್ಲವನ್ನ ಕೊಟ್ಟದಲ್ಲ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವೆಲ್ಲ ಇವಕ್ಕ ಪ್ರಪಂಚ ಅಂತಾರೆ. ಇವಕ್ಕೆ ನಾವು ಪ್ರಪಂಚ ಮಾಡ್ತೇವೆ, ಇದರ ಅರ್ಥ ಏನು? ನಾವು ನೋಡ್ತೇವಿ, ಕೇಳ್ತೇವಿ, ಮುಟ್ಟುತ್ತೇವಿ, ಮೂಷಿಸ್ತೇವಿ, ರುಚಿಸ್ತೇವಿ ಅಂತ ಅರ್ಥ. ಐದು ಪ್ರಪಂಚ ಮಾಡ್ತೇವೆ ಅಂದ್ರೆ ಏನ್ರೆ ಮಾಡೋದಲ್ಲ. ಪ್ರಪಂಚ ಮಾಡೋದಂದ್ರೆ ಶಬ್ದ ಕೇಳೋದು, ಸ್ಪರ್ಶ ಅನುಭವಿಸೋದು, ರೂಪ ನೋಡಿ ಆನಂದ ಪಡೋದು, ಆ ಬಳಿಕ ಒಂದಿಷ್ಟು ರಸ ಹಣ್ಣುಗಳನ್ನು ತಿಂದು ಸಂತೋಷ ಪಡೋದು, ಆ ಬಳಿಕ ಒಂದಿಷ್ಟು ವಾಸನ ಸುವಾಸನೆಯನ್ನು ಅನುಭವಿಸೋದು. ಈಗ ಐದು ಮಾಡೋದಕ್ಕೆ ಪ್ರಪಂಚ ಮಾಡ್ತಾನ ಅಂತ ಅದರ ಅರ್ಥ. ಎಲ್ಲರೂ ಪ್ರಪಂಚ ಮಾಡ್ತಾರ ಈ ಜಗತ್ನ್ಯಾಗ. ಇವೇ ಪ್ರಪಂಚ. ಪ್ರ ಅಂದ್ರ ಪ್ರಕೃಷ್ಟ, ಎಲ್ಲ ಕಡೆ ಅದಾವ. ರೂಪ ಎಲ್ಲ ಕಡೆ ಇಲ್ಲೇನು? ಹೂಗಳ ಸೌಂದರ್ಯ ಇಲ್ಲೇನು ಎಲ್ಲ ಕಡೆ? ಕಣ್ಣು ಬಿಟ್ಟಲ್ಲೆಲ್ಲ ನಿಸರ್ಗದೊಳಗೆ ಸೌಂದರ್ಯ ಅದು. ಕಿವಿ ಹರಸದಲ್ಲೆಲ್ಲ ತೆರದಲ್ಲೆಲ್ಲ ಶಬ್ದಗಳು ಕೇಳಿ ಬರ್ತಾವ.
ಕೈ ಇಟ್ಟಲ್ಲೆಲ್ಲ ಒಳ್ಳೆಯ ಹಣ್ಣುಗಳು ಸಿಗ್ತಾವೆ ಈ ಜಗತ್ತಿನಾಗ. ಸುಮ್ಮನೆ ಒಂದಿಷ್ಟು ಗಾಳಿ ಬಂತು ಅಂದ್ರೆ ಸುವಾಸನೆ ತಂದಿರ್ತದೆ. ಐದು ಎಲ್ಲ ಕಡೆ ತುಂಬಿರೋದರಿಂದ ಜಗತ್ತಿಗೂ ಪ್ರಪಂಚ ಅಂತಾರೆ. ಇದನ್ನು ಅನುಭವಿಸುವ ಮನುಷ್ಯನಿಗೆ ಪ್ರಾಪಂಚಿಕ ಅಂತ ಕರೀತಾರೆ. ಇದೆಲ್ಲ ಅವಕಾಶ ಕೊಟ್ಟಿಲ್ಲೇನು? ಇಷ್ಟೆಲ್ಲ ನಿಸರ್ಗ ನಮಗೆ ಕೊಟ್ಟದಂದ ಬಳಿಕ ಆ ನಿಸರ್ಗವನ್ನು ನೆನಪ ಮಾಡಿಕೊಂಡು ಸ್ಮರಣ ಮಾಡಿಕೊಂಡು ಅದನ್ನ ನಾವು ಅನುಭವಿಸ್ತೇವಲ್ಲ, ಇದು ಜೀವನ. ಅದಕ್ಕೆ ಇಷ್ಟಂ ಅಂದ್ರು. ಇಷ್ಟಂ ಅಂದ್ರೆ ಅದನ್ನು ಭಾವ ವ್ಯಕ್ತ ಮಾಡೋದು, ಭೂಮಿಗೆ ಕೃತಜ್ಞತಾ ವ್ಯಕ್ತ ಮಾಡೋದು. ಭೂಮಿ ದೇವತೆ, ಅನ್ನ ದೇವರ ಮುಂದೆ ಇನ್ನು ದೇವರೇ ಇಲ್ಲ. ಏನು ಮಸ್ತಾಗಿ ಹೇಳಿ, ಅನ್ನ ಇದು ದೇವತೆ, ನೀರ ಇದು ದೇವತೆ, ಕೊಟ್ಟದ ನಿಸರ್ಗ ದೇವತಾ ಅಂದ್ರೆ ನಿಸರ್ಗ ಸಾಮರ್ಥ್ಯ, ನಿಸರ್ಗದ ಶಕ್ತಿ, ಅದೆಲ್ಲ ಕೊಟ್ಟದ. ಅದನ್ನು ನಾವು ಸ್ವಲ್ಪ ವ್ಯಕ್ತ ಮಾಡಬೇಕಲ್ಲ, ಕೃತಜ್ಞತಾ ವ್ಯಕ್ತ ಮಾಡಬೇಕು. ಹಾಗೆ ವ್ಯಕ್ತ ಮಾಡೋದಕ್ಕೆ ಏನಂತೇವಿ? ಪೂಜಾ. ಅದ ಪೂಜೆ. ಪ್ರತಿ ಮನೆಯೊಳಗೆ ಒಂದಿಷ್ಟು ಪೂಜೆ ನಡಿಬೇಕು, ಆರಾಧನಾ ನಡಿಬೇಕು, ಉಪಕಾರದ ಸ್ಮರಣೆಯ ಕಾರ್ಯಗಳು ನಡೀತಾ ಇರಬೇಕು ಮನೆಯೊಳಗೆ. ಅದು ಇಷ್ಟಂ. ಮನ್ಯಾಗ ಒಂಥರ ಹಬ್ಬದ ವಾತಾವರಣ ನಿರ್ಮಾಣ ಆಗ್ತದೆ. ಆ ಭಾವ ಇತ್ತು ಅಂದ್ರೆ, ಆ ಭಾವ ಇರಬೇಕು, ಹಬ್ಬದ ವಾತಾವರಣ ನಿರ್ಮಾಣ ಆಗ್ತದೆ. ಹಬ್ಬ ಮಾಡ್ಯಾರ ಭಾರತ ದೇಶದಾಗ ಯಾಕೆ? ಸುಮ್ಮನೆ ಮಜಾ ಮಾಡಕ್ಕಲ್ಲ, ಆ ಭಾವ ಕೃತಜ್ಞತಾ ವ್ಯಕ್ತ ಮಾಡುವುದಕ್ಕಾಗಿ. ಹಾಗೆ ಏನೇನು ನಮಗೆ ದೊರೆತದೆ ನೆನೆಸಬೇಕು. ಒಬ್ಬರು ಅಲೆಕ್ಸಾಂಡರ್ ಅಂತಿದ್ರು, ಬಹಳ ದೊಡ್ಡ ವ್ಯಕ್ತಿ, ನಿಮಗೆಲ್ಲ ಗೊತ್ತಿರಬೇಕು. ಎರಡೂವರೆ ಸಾವಿರ ಸುಮಾರು, ಸ್ವಲ್ಪ ಹೆಚ್ಚು ಕಡಿಮೆ ವರುಷಗಳ ಹಿಂದೆ ಗ್ರೀಕ್ ದೇಶದೊಳಗೆ ಒಬ್ಬ ಬಲಾಢ್ಯ ಹುಡುಗ ಅಲೆಕ್ಸಾಂಡರ್ ಜಗತ್ತನ್ನೆಲ್ಲ ಗೆಲ್ಲಬೇಕು ಅನ್ನುವ ಅದು ಕಲ್ಪನಾ, ಅಷ್ಟು ಸಾಮರ್ಥ್ಯ ಕೂಡ. ಆತ ಭಾರತ ದೇಶದವರೆಗೆ ಎಲ್ಲ ಗೆಲ್ತಾ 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 ಬರ್ತಾನೆ. ಎಲ್ಲಿ ಆಗಿನ ಕಾಲದಕ್ಕೆ ಮೆಸಡೋನಿಯಾ ಅಥವಾ ಗ್ರೀಕ್, ಎಲ್ಲಿ ಭಾರತ, ಮಧ್ಯದಲ್ಲಿರುವ ಎಲ್ಲ ದೇಶಗಳನ್ನು ಸೋಲಿಸಿ ಆತ ಭಾರತಕ್ಕೆ ಬರ್ತಾನೆ. ಇಂಥ ಅಲೆಕ್ಸಾಂಡರ್, ಆತನಿಗೆ ಒಂದೇ ಒಂದು ಕನಸ, ಏನೋ ಜಗತ್ತಿನ ಸಾರ್ವಭೌಮ ಆಗಬೇಕು.
ಜಗತ್ತಿನ ಸಾರ್ವಭೌಮ ಆಗಬೇಕು. ಆತನ ಸೇನಾಪತಿಗಳು ಅಂಥವರೇ, ಬಹಳ ಬಲಾಢ್ಯ ಸೇನಾಪತಿಗಳು, ಬಹಳ ದೊಡ್ಡವರು. ನಮ್ಮಲ್ಲಿ ಚಂದ್ರಗುಪ್ತ ಹೆಂಗ ಬಾಳಿದ ಹಂಗ ಅಲೆಕ್ಸಾಂಡರ್ ಬಹಳ ದೊಡ್ಡ ವ್ಯಕ್ತಿ. ಬರೇ ಸಣ್ಣವ, ಇಪ್ಪತ್ತಿಪ್ಪತ್ತೇಳು ವರ್ಷದ ವಯಸ್ಸಿನೊಳಗ ಏನು ಸಾಧನ ಮಾಡಿದ್ದ. ಇಂಥ ಮನುಷ್ಯ ಅವ ಎಂದೂ ಯಾರಿಗೂ ತಲೆ ಬಾಗಿಸಿದವನಲ್ಲ, ಯಾರಿಗೂ ತಲೆ ಬಾಗಿಸಿದವನಲ್ಲ, ಯಾರ ಎದುರೂ ನಿಂತು ತಲೆ ಬಾಗಿಸಲಿಲ್ಲ ಅಂಥವ ಅಲೆಕ್ಸಾಂಡರ್. ಅಷ್ಟು ಸಾಮರ್ಥ್ಯ, ಧೈರ್ಯ, ವೀರತನ, ಶೌರ್ಯ ಎಲ್ಲ ಇತ್ತು. ಅವನ ಸೇನೆ ಅಜೇಯ ಅಂತ ಕರಿತಿದ್ರು, ಇಂಡಾಮಿಟೇಬಲ್, ಅಜೇಯ. ಅದನ್ನು ಸೋಲಿಸುವ ಶಕ್ತಿ ಯಾರಿಗೂ ಇರಲಿಲ್ಲ ಜಗತ್ತಿನಾಗ ಅಂತಿದ್ರು ಆವಾಗಿನ ಕಾಲಕ್ಕೆ. ಇಂಥ ಸೇನೆ, ಸೇನಾಪತಿಗಳು. ಆ ಬಳಿಕ ಆತ ಒಂದು ದಿವಸ ಹೀಗೆ ದಾರಿಯಿಂದ ಹೊರಟಾರೆ. ಅಲೆಕ್ಸಾಂಡರ್ ಹೋಗ್ತಾ ಇದ್ದಾನ. ಅಲೆಕ್ಸಾಂಡರ್ ಹೋಗ್ತಾ ಇದ್ರೆ ಬರೇ ಮನುಷ್ಯರಲ್ಲ, ಪ್ರಾಣಿಗಳ ದಾರಿ ಬಿಡಬೇಕು. ಆ ಗತ್ತು ಹೋಗುವಾಗ ಅಷ್ಟು ಸ ಆ ಠೀವಿ. ಅಂಥ ಅಲೆಕ್ಸಾಂಡರ್ ಹಿಂಗೆ ಹೋಗ್ತಾ ಇದ್ದಾನ. ಅವಾಗ ಬಹಳ ದೂರದೊಳಗ ಒಬ್ಬ ಮುದುಕ ನಡ್ಕೋತ ಬರ್ತಾ ಇದ್ದ. ಮುದುಕ ಆತನ ಕೈಯೊಳಗೆ ಒಂದು ಬಡಿಗೆ, ಆತ ಸಾವಕಾಶ ನಡೆದು ನಡೆದು ಬರ್ತಾ ಇದ್ದ. ಆ ಮುದುಕನ್ನ ನೋಡಿದ ಕ್ಷಣವೇ ಅಲೆಕ್ಸಾಂಡರ್ ನಿಂತ, ತಲೆಯಿಂದ ಹ್ಯಾಟ್ ತೆಗೆದ, ತಲೆ ಬಾಗಿಸಿದ, ವಂದನೆ ಸಲ್ಲಿಸಿದ ಮುದುಕನಿಗೆ. ಅವಾಗ ಸೇನಾಪತಿಗಳು ಹೇಳಿದರು, ಏನು ಮಹಾರಾಜ, ಜಗತ್ತೇ ನಿಮ್ಮೆದರ ತಲೆ ಬಾಗಿಸ್ತದ, ನೀವ್ಯಾರಿಗೆ ತಲೆ ಬಾಗಿಸೋದು? ಜಗತ್ತೇ ತಲೆ ಬಾಗಿಸ್ತದ, ಇಂಥ ನಿಮ್ಮ ತಲೆ ಯಾರಿಗೆ ಬಾಗಿಸ್ತಾ ಇದ್ದೀರಿ ಅಂದ. ಅವಾಗ ಅಲೆಕ್ಸಾಂಡರ್ ಹೇಳಿದರು, ಆ ಮುದುಕ ಬರ್ತಾನಲ್ಲ ಅವನಿಗೆ, ಆ ಮುದುಕನಿಗೆ. ಆ ಮುದುಕ ಹೆಂಗಿದ್ದ ಅಂದ್ರೆ ಮೈ ಮ್ಯಾಲ ಅರ್ಧ ಮರ್ಧ ಬಟ್ಟೆ, ಸಾದಾ ಸಾದಾ ವ್ಯಕ್ತಿ, ಬಡವ ನಿಧಾನವಾಗಿ ಬರ್ತಾ ಇದ್ದಾನ. ಅವನು ನೋಡಿ ಜಗತ್ತಿನ ಸಾಮ್ರಾಟ ತಲೆ ಬಾಗಿಸಿದ್ದ. ಅವಾಗ ಸೇನಾಪತಿಗಳು ಆಶ್ಚರ್ಯಪಟ್ಟು ಹೇಳ್ತಾರೆ, ಮಹಾರಾಜನೇ, ನಿಮ್ಮ ತಲೆಗೆ ಬಾಗಿಲ್ಲ, ನಿಮ್ಮ ತಂದೆಗೆ ಬಾಗಿಲ್ಲ ತಲೆ, ಇವನಿಗೆ ಯಾಕೆ? ಅವಾಗ ಅಲೆಕ್ಸಾಂಡರ್ ಒಂದು ಸುಂದರ ಮಾತು ಹೇಳ್ತಾನೆ, ಬಹಳ ಚಲೋ ಹೇಳ್ತಾನೆ. ನಾನೇನಾದರೂ ಅಲೆಕ್ಸಾಂಡರ್ ಆಗಿದ್ರೆ ಇದ ಮುದುಕನೇ ಕಾರಣ ಅಂತ.
ಇವ ನನಗೆ ಕಲಿಸದೆ ಇದ್ರೆ ನಾ ಹಿಂಗಾಗ್ತಿರ್ಲಿಲ್ಲ. ಇವನು ಗುರು ಅವ, ಅರಿಸ್ಟಾಟಲ್ ಅಂತ ಅವನ ಹೆಸರು. ಇದು ಅಲೆಕ್ಸಾಂಡರ್ನ ಗುರು. ಎಲ್ಲ ಕೊಟ್ಟವ ಆ ಗುರು ಈ ಮುದುಕ. ನಾನು ನಾನು ಅಂತ ನನಗನಿಸ್ತಾ ಇದ್ರೆ, ನನ್ನಲ್ಲಿ ಏನಾದರೂ ಒಂದಿಷ್ಟು ಜ್ಞಾನ ಪಾನ ಇದ್ರೆ ಇದಕ್ಕೆಲ್ಲ ಮುಖ್ಯ ಕಾರಣ ಯಾರು ಅಂದ್ರೆ ಈ ಮುದುಕ. ಅವನಿಗೆ ತಲೆ ಬಾಗಿಸದೇ ಇದ್ರೆ ಇನ್ಯಾರಿಗೆ ತಲೆ ಬಾಗಿಸೋದು? ಎಷ್ಟು ಅದ್ಭುತ ಮಾತೆ. ಇದು ಸಂಸ್ಕೃತಿ, ಇದು ಧರ್ಮಾಚರಣ, ಇದು ಆರಾಧನಾ. ಇನ್ನೊಂದು ಮಾತು ಹೇಳ್ತಾನೆ, my father brought me from heaven to the earth, but this old man lifted my mind from the earth to the heaven. ನನ್ನ ತಂದೆ ನನ್ನನ್ನು ಮ್ಯಾಗಿನಿಂದ ಕೆಳಗಿಳಿಸಿದ, ನನ್ನ ಗುರು ನನ್ನ ಮನಸ್ಸನ್ನು ಈ ಭೂಮಿಯಿಂದ ಆಕಾಶದ ಎತ್ತರಕ್ಕೇರಿಸಿದ. ಆದ್ದರಿಂದ ನಮ್ಮ ತಂದೆಗೆ ಗೌರವ ಸಲ್ಲಿಸೋದಕ್ಕಿಂತ ಸಾವಿರ ಪಾಲ ಗೌರವ ಈ ಗುರುವಿಗೆ ಸಲ್ಲಿಸ್ತೇನೆ ಅಂತ. ಹೆಂಗಿರಬೇಕು? ಅವನಲ್ಲಿ ಏನಿಲ್ಲ, ಗುರುವಿನ ಹತ್ತಿರ ಏನೂ ಇರಲಿ, ಏನಿರಲಿ, ಒಂದು ಚಲೋ ಮನೆ ಇರಲಿಲ್ಲ, ಕಿಶೆದೊಳಗೆ ಒಂದು ಒಂದು ನಾಲ್ಕು ಕಾಸಿರಲಿಲ್ಲ, ಉಣ್ಣೋದಕ್ಕೆ ತಿನ್ನೋದಕ್ಕೆ ಮಸ್ತ ಮಿಷ್ಟಾನ್ನ ಇರಲಿಲ್ಲ. ಆದರೆ ಅಲೆಕ್ಸಾಂಡರ್ ತಲೆ ಬಾಗಿಸ್ತಾ ಇದ್ದ. ಇದು ಸಂಸ್ಕೃತಿ ಇದೆ. ಹಾಗೆ ನಮಗೆ ಏನೇನು ಜಗತ್ತಿನಾಗ ನಮಗೆ ಯಾರ್ಯಾರು ಏನೇನು ಕೊಟ್ಟಾರೆ ಅವರನ್ನು ನೆನೆಸಿಕೊಳ್ಳೋದೊಂದು ಸಂಸ್ಕೃತಿ ಇದೆ. ಅವ್ರಿಗೇನಾಗೋದಿಲ್ಲ, ನಮ್ಮ ಸಂಸ್ಕೃತಿ ಕೆಡಬಾರದಷ್ಟೆ, ನಮ್ಮ ಸಂಸ್ಕೃತಿ ಕೆಡಬಾರದು. ಈಗೊಂದು ಇಲ್ಲಿ ಲತಾ ಅದ, ಅದೊಂದು ನಾಲ್ಕು ಹೂ ಕೊಟ್ಟದ, ನಾಲ್ಕು ಹೂ ಕೊಟ್ಟದ, ನೆನೆಸಬಾರದೆ? ನಾಲ್ಕು ಹೂಗಳನ್ನು ಕೊಟ್ಟು ಸಂತೋಷ ಪಡಿಸದ, ಅದನ್ನು ಹೋಗಿ ಕಿತ್ತಬಾರದು, ಅದನ್ನು ಹೋಗಿ ತುಳಿಬಾರ್ದು. ಅದಕ್ಕೊಂದು ನಾಲ್ಕು ಹನಿ ನೀರ ಹಾಕಬೇಕು, ಕೃತಜ್ಞತಾ ಸಲ್ಲಿಸಬೇಕು, ನೀನು ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಹೇಳಬೇಕು. ಇದು ಆರಾಧನಾ ಮಾಡಬೇಕು ಮನುಷ್ಯ. ಮನೆಯೊಳಗೆ ಅಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಈ ಭಾವ ಇತ್ತು ಅಂದರೆ ಮನೆಯಲ್ಲಿ ಒಂದು ಬಗೆಯ ಪವಿತ್ರ ವಾತಾವರಣ ಶುರುವಾಗ್ತದೆ. ಅದಕ್ಕಾಗಿ ಶ್ಯಾಮಲಾದೇವಿ ಹೇಳ್ತಾಳೆ, ಎದ್ದ ಬಳಿಕ ಒಂದಿಷ್ಟು ಪ್ರತಿ ಮನೆಯೊಳಗೆ ಗೃಹಸ್ಥನಾದವ ತನ್ನ ತಾಯಿ, ತನ್ನ ತಂದೆ, ತನ್ನ ಹಿರಿಯರು, ಅದಕ್ಕಿಂತ ಹಿರಿಯರು, ದೇವ, ಏನೇನೋ ತಾನಿಗೆ ಸಹಾಯ ಆಗ್ಯದ ಯಾರ್ಯಾರಿಂದ ಅವರನ್ನು ಸ್ವಲ್ಪ ಒಂದು ಕ್ಷಣ ನೆನಪ ಮಾಡಿಕೋ.
ಆ ಬಳಿಕ ಒಂದಿಷ್ಟು ಒಂದು ಹೂವ, ಒಂದಿಷ್ಟು ಹೂ, ಒಂದು ಸಣ್ಣ ದೀಪ ಉರಿಸು, ಅದು ಆರಾಧನಾ. ಮನೆ ಹೆಂಗಾಗ್ತದೆ ನೋಡು ಒಂದಿಷ್ಟು. ಇದು ಇಷ್ಟಂ.